ಎಲ್ಲವಕ್ಕೂ ಕೂಡ ಆಟಿ ಅಮಾವಾಸ್ಯೆಯ ಶುಭಾಶಯಗಳು. ಅದರಲ್ಲಿ ಹಂದಿ ಮಾತ್ರ ಅಲ್ಲ, ಆಟಿನ ಏನು ಕಷಾಯ ಉಂಟು, ಆಟಿನ ಕಷಾಯನ ಕೂಡ ನಾವೆಲ್ಲ ಸೇವಿಸುವ. ಅಂದರೆ ಅಷ್ಟು ಅತ್ಯಂತ ಆಯುರ್ವೇದಿಕ್ ಆಗಿರುವಂಥ ಕಷಾಯ ಆಟಿ ಕಷಾಯ. ಆ ದಿನ ಬೆಳಿಗ್ಗೆ ಆಟಿ ಕಷಾಯ ಕುಡಿದರೆ ಮತ್ತೆ ಮಧ್ಯಾಹ್ನ ಮತ್ತೆ ಕತ್ತಲೆಗೆ ಹಂದಿಗೆ ಇಪ್ಪು. ಮಾಂಸ ಕುಮಾರಣ್ಣನಲ್ಲಿ ರೆಡಿ ಇದ್ದದೆ.
ಹೌದು.
ಬೇಕು ಅಂತಿದ್ದರೆ ನಂಬರ್ ಉಂಟು.
ನಂಬರ್ ಉಂಟು.
ಬುಕ್ ಮಾಡಿ ಕಣಿ. ಎಷ್ಟು ಈ ಥರ ಬ್ಯುಸಿ ಆದರೆ ಮಾಂಸ ಸಿಕ್ಕಿದೆ ಇಲ್ಲ, ಬಟ್ ನಂಗೆ ಗೊತ್ತಲೇ ಅಂತೂ ನೀವೊಂದು
ಎಲ್ಲ ಬುಕ್ಕಿಂಗ್ ಎಲ್ಲ ಆಟು ಈಗ.
ಬುಕ್ಕಿಂಗ್ ಆಗುವ ಸಾಧ್ಯತೆ ಬಹುತೇಕ ಉಂಟು.
ಹೌದು.
ಒಂದು ಫೋನ್ ಮಾಡಿ ನೋಡಿ. ಕೆಲವು ಈಗ ಬೇಕು ಬೇಡ ಬೇಕು ಬೇಡ ತಿಳಿಯಿದ್ದವೆ.
ಹೌದು.
ಅಂಥದ್ದಿದ್ದದೆ, ಕೆಲವಕ್ಕೆ ಏನೋ ಒಂದು ಅರ್ಜೆಂಟ್ಗೆ ಇದ್ದಾವೆ. ಅಂಥ ಚಾನ್ಸಸ್ ಸಿಕ್ಕಿಕ್ಕೂ ಸಾಕು.
ನಾವೀಗ ಕೊಡ್ಬೇಕು.
ಹಾಂ ಹಾಂ ಮರಿಗೆ ಒಂದಕ್ಕೆಲ್ಲ ಹಾಂ.
ಈ ಮರಿಗಳಿಗೆ.
ವೀಕ್ಷಕರೇ, ನಾನು ಹರಿಹರದಿಂದ ಮುಂದೆ ನಿಲ್ಕೂರು ಕಾಡ ಹತ್ರ ಇದ್ದೇನೆ. ನಿಲ್ಕೂರು ಶಿರಾಡಿ ದೈವ ಅಂತೇಳಿ ಇದು ಅತ್ಯಂತ ಕಾರಣಿಕದ ಒಂದು ದೈವ. ನಿಲ್ಕೂರು ಕಾಣಿಕೆ ಹುಂಡಿ ಇದು. ಕಾಣಿಕೆ ಹುಂಡಿ ಹತ್ರ ಕಾಣಿಕೆಯನ್ನು ಹಾಕಿ ಪ್ರಸಾದವನ್ನು ತೆಗೆದುಕೊಂಡು ಹೋಗುವಂಥದ್ದು ಈ ಭಾಗದ ಒಂದು ಪದ್ಧತಿ. ಅದು ಅತ್ಯಂತ ಕಾರಣಿಕದ ದೇವಸ್ಥಾನ. ಇಲ್ಲಿ ಒಂದು ಹರಕೆಯನ್ನು ಹಾಕಿ ಮತ್ತು ನಮ್ಮ ಪ್ರಾರ್ಥನೆಗಳನ್ನು ಮಾಡಿಕೊಂಡು ಮುಂದೆ ಹೋದರೆ ಅತ್ಯಂತ ನಿರ್ವಿಘ್ನವಾಗಿ ಮುಂದೆ ಸಾಗ್ಬೋದು ಅಂತ ಹೇಳುವಂಥ ಒಂದು ಪದ್ಧತಿ. ಅದು ಸತ್ಯ ಕೂಡ. ಇಲ್ಲಿ ಮುಂದೆ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳು ಆಗ್ತಾ ಇರುವಾಗ ಇಲ್ಲಿ ಕಲ್ಲಿನ ಲಾರಿಗಳು, ಅಂದರೆ ಕೆಂಪು ಕಲ್ಲಿನ ಲಾರಿಗಳು ಹೋಗುವಾಗ ಒಂದು ಕಲ್ಲನ್ನು ದೇವಸ್ಥಾನಕ್ಕೆ ಅಂತೇಳಿ ಇಳಿಸಿ ಹೋಗುವಂಥ ಪದ್ಧತಿ ಇತ್ತು. ಆಗ ಎಲ್ಲ ನಿರ್ವಿಘ್ನವಾಗಿ ನೆರವೇರ್ತಿತ್ತು. ಈಗ ತಮ್ಮ ಭಕ್ತಿಯ ಹರಕೆಯನ್ನು ಇಲ್ಲಿ ಹಾಕಿ ದೈವಕ್ಕೆ ನಮನ ಮಾಡಿ ಮುಂದೆ ಹೋಗ್ತಾರೆ. ಇದು ಕೊಲ್ಲಮುಗ್ರಕ್ಕೆ ಹೋಗುವ ಸ್ಥಳದಲ್ಲಿ ಸಿಗುವಂತಹ ಒಂದು ದೇವಸ್ಥಾನ. ಆಟಿ ಅಮಾವಾಸ್ಯೆ ಹತ್ತಿರ ಬಂತು ಅಂತೇಳಿದರೆ ನಮ್ಮ ತುಳುನಾಡಿನಲ್ಲಿ ವಿಶೇಷವಾಗಿ ಅದನ್ನು ಹಂದಿ ಅಮಾವಾಸ್ಯೆ ಅಂತ ಹೇಳ್ತಾರೆ. ಇಲ್ಲಿ ಹಂದಿ ಅಂದರೆ ಒಬ್ಬರು ರಬ್ಬರ್ ಸೊಸೈಟಿಯಲ್ಲಿ ಕೆಲಸ ಮಾಡ್ತಾ ಒಳ್ಳೆಯ ಒಂದು ಜಾಬಲ್ಲಿದ್ದವರು ಆ ಜಾಬನ್ನು ಬಿಟ್ಟು ಹಂದಿ ಸಾಕಾಣಿಕೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅವರೀಗ ಆಟಿ ಅಮಾವಾಸ್ಯೆಗೆ ವಿಶೇಷ ಒಂದು ಆಫರನ್ನು ನೀಡ್ತಾ ಇದ್ದಾರೆ. ಕೃಷಿಕರಿಗೆ ಒಂದು ಒಳ್ಳೆಯ ಆಫರನ್ನು, ಅಂದರೆ ಕ್ಷಮಿಸಿ, ಆ ಹಂದಿ ಪ್ರಿಯರಿಗೆ ಒಳ್ಳೆಯ ಒಂದು ಆಫರನ್ನು ಕೊಟ್ಟಿದ್ದಾರೆ. ಕೆ ಜಿಗೆ ಇಡೀ ಹಂದಿ ಆದರೆ 200 ರೂಪಾಯಿ, ಮಾಂಸ ಆದರೆ ಅವರು ಮಾಂಸ ಮಾಡಿ ಕೊಡೋದಾದರೆ ಅದಕ್ಕೆ 250 ರೂಪಾಯಿ ಅಂತೇಳಿ ಅವರ ಒಂದು ಪೋಸ್ಟರ್ ತುಂಬ ವೈರಲ್ ಆಗಿತ್ತು. ಆ ವೈರಲ್ ಪೋಸ್ಟರ್ನ ಹಿಂದೆ ನಾನು ಕಾಲ್ ಮಾಡಿದ್ದೆ, ಯಾರನ್ನೋ ಫೇಕ್ ಮಾಡಿರಬೇಕು ಅಥವಾ ಏನೋ ಒಂದು ತಮಾಷೆಗಾಗಿ ಮಾಡಿರಬೇಕು ಅಂತ ತುಂಬ ನಡೆದಿದೆ. ಅಂದರೆ ನನಗೆ ಕೂಡ ಆಶ್ಚರ್ಯ ಆಯಿತು. ನಂಬರ್ ತೆಗೆದು ನೋಡುವಾಗ ಕುಮಾರಣ್ಣ ಅಂತೇಳಿ ಇವರು, ಅವರ ನಂಬರ್ ನನ್ನ ಹತ್ರ ಕೂಡ ಸೇವ್ ಇತ್ತು, ಅವರ ಹತ್ರ ನನ್ನ ನಂಬರ್ ಸೇವ್ ಇತ್ತು. ಬಟ್ ಅದನ್ನು ಹುಡುಕಿಕೊಂಡು ಬಂದೆ, ಬೆಂಡೋಡಿ ಹತ್ರ ಬಂದು ಈಗ ಅವರ ಹಂದಿ ಸಾಕಾಣಿಕೆಯ ಶೆಡ್ ಹತ್ರ ಬಂದಿದ್ದೇನೆ. ಕುಮಾರಣ್ಣ ನಮಸ್ತೆ.
ನಮಸ್ತೆ.
ಈಗ ಹೆಂಗೆ ಅಣ್ಣ, ನೀವು ಆಟಿ ಅಮಾವಾಸ್ಯೆಗೆ ನಾವೆಲ್ಲ ಒಂದು ಗಮ್ಮತ್ತು ಆಫರ್ ಕೊಟ್ಟಳರಿ.
ಹೌದು.
ಇದು ಸತ್ಯನಾ?
ಇದು ಸತ್ಯನ.
ಸತ್ಯ ಅಲ್ಲ? ನೀವು ಕೆಜಿಗೆ 200 ರೂಪಾಯಿ ಇಡೀ ಹಂದಿಗೆ.
ಇಡೀ ಹಂದಿಗೆ 200 ರೂಪಾಯಿ. ಮತ್ತೆ ಮಾಂಸ ಮಾಡಿ ಕೊಡ್ತಾರೆ 250.
250 ರೂಪಾಯಿ ಅಲ್ಲ? ಈಗ ನಾಳೆಯಿಂದ ಶುರು ಆದೇನಾ?
ನಾಳೆ ಬೆಳಿಗ್ಗೆಯಿಂದ ಶುರು ಆದ.
ನಾಳೆ ಬೆಳಿಗ್ಗೆ, ನಾಳೆ ತಾರೀಕು 23.
23.
23ರಂದಳೆ ನೀವು ಕೊಟ್ಟರೆ.
ಹೌದು.
ನಾಡ್ದು ಊಟ?
ನಾಳ್ದು 24ಕ್ಕೆ ಕೊಟ್ಟು.
23 ಮತ್ತು 24ಕ್ಕೆ 2 ದಿನ.
2 ದಿನ.
ಒಂದು ಆಫರ್ ಅಂದರೆ ಎಲ್ಲ ದಿನಗಳಲ್ಲಿ ಇಲ್ಲೇ ಮಾಮೂಲು ರೇಟ್.
ಎಲ್ಲ ದಿನ ಮಾಮೂಲು ರೇಟ್.
ಆಟಿ ಅಮಾವಾಸ್ಯೆ ಲೆಕ್ಕದಲ್ಲಿ ಒಂದು ಗ್ರಾಹಕರಿಗೆ ಒಂದು ಅವಕ್ಕೆ ಕೂಡ ಅಂದರೆ ಜನಗಳಿಗೆ ಎಲ್ಲ ಒಂದು ಹಂದಿ ಮಾಂಸಕ್ಕೆ ಒಂದು 250 ರೂಪಾಯಿಗೆ 1 ಕೆಜಿ ಮಾಂಸ ಕೊಡೋ ಅಂತ ಹೇಳುವಂಥ ಯೋಚನೆಯಲ್ಲಿ ನೀವು ಒಳ್ಳೆ ಪ್ಲ್ಯಾನ್ ಮಾಡ್ಲರಿ, ಒಳ್ಳೆ ಆಫರ್ ಕೊಡ್ಲರಿ. ಹೆಂಗೆ ಅಣ್ಣ ಹಂದಿ ಕೃಷಿ, ಹಂದಿ ಸಾಕಾಣಿಕೆ ಹೆಂಗೆ?
ತೊಂದರೆ ಇಲ್ಲ, ಸ್ವಲ್ಪ ಕಷ್ಟ ಉಂಟು.
ಕಷ್ಟ ಉಂಟು.
ಕಷ್ಟ ಉಂಟು.
ಅಲ್ಲ, ಕಷ್ಟ ಬರದೆ ಯಾವುದೇ ಸುಖ ಇಲ್ಲ.
ಯಾವುದು ಸುಖ ಇಲ್ಲ. ಅಂದ್ರೆ ಕಷ್ಟ ಬಂದದಕ್ಕೆ ಫಲ.
ಫಲ ಉಂಟು.
ಫಲ ಉಂಟು.
ಫಲ ಉಂಟು, ಫಲ ಉಂಟು. ಓಕೆ ಓಕೆ ನಾನು ಸಹ ಒಂದು ಸಮಯದಲ್ಲಿ ಹಂದಿ ಸಾಕೊಂಡಿದ್ದೆ, ಮತ್ತು ಬೇರೆ ಬೇರೆ ಸಮಸ್ಯೆಯಿಂದಾಗಿ ನನಗೆ ಸಾಕಿಗೆ ಮುಂದುವರ್ಸಿಕ್ಕೆ ಆತ್ಲೆ. ಆಗ ತುಂಬ ಕಮ್ಮಿ ಇತ್ತು, ಅಂದರೆ ನಮಗೆ ಕ್ವಿಂಟಲ್ಗೆ, ಅಂದರೆ ಕ್ವಿಂಟಲ್ಗೆ 900 ರೂಪಾಯಿ ಇತ್ತು ಮಡ್ಡಿ ಅಕ್ಕಿಗೆ. ನಾನು ಸಾಕಿಕನ ಅಂದರೆ 50 ಕೆಜಿಗೆ 450 ಇತ್ತು. ಈಗ ಹೆಂಗೆ ಉಂಟು?
ಈಗ 50 ಕೆಜಿ ಬ್ಯಾಗಿಗೆ 1250 ರೂಪಾಯಿ ಬೀಳ್ತದೆ.
ಅಬ್ಬಾ, 50 ಕೆಜಿ ಬ್ಯಾಗ್ ಡಬ್ಬಲಿಂದಲೂ ಜಾಸ್ತಿ ಆಗುದು.
50 ಜಾಸ್ತಿ.
ಡಬ್ಬಲಿಂದಲೂ ಜಾಸ್ತಿ ಆಗುತ್ತಲ್ಲ.
ಹೌದು.
ಆದರೆ ಕೂಡ ನೀವು ಬೇರೆ ಎಲ್ಲ ವೇಸ್ಟ್ ಎಲ್ಲ ಸಿಕ್ಕಿದರೆ ಎಲ್ಲ ಬಳಸಿಕೊಂಡು ನೀವು ಹೋಟ್ಲು ವೇಸ್ಟ್ ಎಲ್ಲ ಅಂದರೆ ಒಳ್ಳೆಯ ಒಂದು ವ್ಯವಸ್ಥೆ ಕೂಡ.
ವೇಸ್ಟ್, ಹೋಟ್ಲು ವೇಸ್ಟ್.
ಹೋಟ್ಲು ವೇಸ್ಟ್ ಎಲ್ಲ ಎಲ್ಲೆಲ್ಲಿ ಬೀಸಾಡೋದಕ್ಕೆ ನಾವು ತಗೊಂಡು ಬಂದರೆ ಹಂದಿಗಳಿಗೆಲ್ಲ ಹಾಕೊಂಡು ಒಂದು ಅವಕ್ಕೂ ಕೂಡ ಆಹಾರ ಅದೇ ಅಲ್ಲೇ.
ಹಂದಿಗಳಿಗೆ ಹಾಕಿ. ಹೌದು ಹೌದು. ಸಿಕ್ಕಿದಣ್ಣ ನಿಮಗೆ ಕೊಲ್ಲಮಗರಕ್ಕೆಲ್ಲ ಸೀದಾ ಮನೆಗೆ ಬಂದರೆ ಆತಣ್ಣ. ಹಾಂ, ಮನೆಗೆ ಬಂದರೆ ಈಗ ಮಾಂಸ ಸಿಕ್ಕಿದೆ. ಹಾಂ, 10 ಗಂಟೆಗೆ ಬಂದರೆ ಸಿಕ್ಕಿದೆ ಅಣ್ಣ. 10 ಗಂಟೆ ಹಾಕನ್ ರೆಡಿ ಅದೇ, 9:30 10 ಗಂಟೆ ಹಾಕನ್ ರೆಡಿ ಅದೇ ಮಾಂಸ. ಹಾಗೆ. ಎಷ್ಟು ಕೆಜಿ ಬೇಕು ನಿಮಗೆ? ಹಾಂ, ಆದಣ್ಣ, ಬನ್ನಿ ಕೊಡಮ್ಮ. ಓ ಮಾಮೂಲು. ಹಾಂ.
ಫೋನ್ ಮೇಲೆ ಫೋನು, ನಾ ಬಂದ ಮೇಲೆ ಈಗ ನಿಮಗೆ ಫೋನ್ ಬರ್ತಣ.
ಹೌದು.
ಅಂತೂ ನಾಳೆಗೆ ಅಕ್ಕ ನಾನು ನಿಮ್ಮ ಬುಕ್ಕಿಂಗ್ ಹೆಂಗೆ ಅದೇ ಅಂತ ಅದೇ ಗೊತ್ತಲೇ.
ಗೊತ್ತಿಲ್ಲ.
ನನಗೆ ಪೋಸ್ಟರ್ ನೋಡಿ ಸುಮಾರು ಜನ ಕೇಳ್ದ, ಎಂತಣ್ಣ ಎಂತಣ್ಣ, ಹೌದಾ ಹೌದಾ ತೆಕ್ಕೊಂಡು. ಹಂಗೆ ನಾನು ಒಮ್ಮೆ ಬಂದ ಕಡೆ ನಿಮ್ಮ ಮಾತಾಡಿಸ್ಕೊಂಡು ಹೋಯ್ತೆ. ಸುಮಾರು ನನಗೆ ದೂರ ಆತು, ಒಂದು 17 ಕಿಲೋಮೀಟ್ರ್ ಆತು.
ಹೌದು ಹೌದು.
ನೀವು ಬಾಕನ ನಿಮ್ಮ ರೋಡ್ ನೋಡಿಕೊಳ್ಳೆ ನನಗೊಂದು ಸಾಹಸ ಕಂಡದ್ದು. ನಾನು ಎನ್ಸಿದ್ದು ನಮ್ಮೂರಿನ ರೋಡೇ ಕಷ್ಟ ತೆಕ್ಕೊಂಡು.
ಹೌದು ಹೌದು.
ನೀವು ಎಲ್ಲವೂ ಕಷ್ಟನೇ ಹೇಳು, ರೋಡ್ನ ವಿಷಯ ನಾವು ಮಾತಾಡಿ ಸುಖ ಇಲ್ಲ. ಅಂತೂ ಸಂಕಾರ ಒಂದು ಬೆಂಡೋಡಿ ಸಂಕಾರ ಒಂದು ಲಾಯ್ಕ್ ಆಗುಡು ಪುಣ್ಯಕ್ಕೆ. ಅದೊಂದು ಬಚ್ಚ ಅಲ್ಲ. ಅಂದಿಲ್ಲ ಹೊಳೆ ಬಂದ ಜಾಗ ಇದೆಯಲ್ಲ?
ಹಾಂ, ಇದೆ ಕೆಳಗೆ ನಮ್ಮದು.
ನಿಮ್ಮ ಜಾಗನೇ ಈ ಕಡೆ ಎಲ್ಲ.
ಹೌದು.
ಭಾರಿ ಕಷ್ಟ ಆನೆಗ.
ಆನೆಗ ಆಚೆ ಹೋದರೆ ಜಾಸ್ತಿ ನಮಗೆ.
ಅಲ್ಲ.
ಇತ್ತಕ್ಕೆ ಸ್ವಲ್ಪ ಕಮ್ಮಿ.
ಅಲ್ಲ.
ತೋಟಕ್ಕೆಲ್ಲ ಹೌದು.
ಆನೆಗಳು ಹಕ್ಕಲೆಕ್ಕಲೆ ಒಳ. ಅಲ್ಲ. ಸರಿ ಅಣ್ಣ, ನೀವು ಖುಷಿ ಆಯ್ತು ಮಾತಾಡೋದು. ನೀವು ಒಂದು ಹಂದಿ ಸಾಕಾಣಿಕೆ ಮಾಡಿ ಒಂದು ಯುವ ಸಮುದಾಯಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಡರಿ. ಅಂದರೆ ನಾವು ಜೀವನ ಮಾಡಿಕ್ಕೆ ಒಂದು ಹಂದಿ ಸಾಕಣೆ ಮಾಡಿ ಮಾಡೋಕ್ಕೆ, ಜೀವನ ಮಾಡೋಕ್ಕೆ, ಒಟ್ಟಿಗೆ ಕೃಷಿ ಕೂಡ ಮಾಡೋಕ್ಕೆ.
ಹೌದು. ಹೌದು.
ಅಂದರೆ ಇದರ ಗೊಬ್ಬರ ಎಲ್ಲ ನಿಮಗೆ ಕೃಷಿಗೆ ಉಪಯೋಗ ಅದೆಲ್ಲ?
ಹಾಂ. ಹಾಂ, ಕೃಷಿಗೆ ತೋಟಕ್ಕೆ ಹಾಕುವೆ ನಾವು, ಚಾಳೆಗೆ, ಕಮ್ಮಿಗೆ.
ತೋಟಕ್ಕೆ ಚಾಳಕ್ಕೆಲ್ಲ ಒಳ್ಳೆಯ ಒಂದು ಒಳ್ಳೆ ಒಳ್ಳೆ ಒಳ್ಳೆಯ ಗೊಬ್ಬರ ಅಲ್ಲ.
ಹಾಂ, ಒಳ್ಳೆ ಫಸಲು ಬಂದದೆ. ಹಾಂ, ಒಳ್ಳೆ ಗೊಬ್ಬರ.
ಓಕೆ ಅಣ್ಣ, ಓಕೆ, thanks, ಖುಷಿ ಆಯ್ತು.
ಹಾಂ, ಮತ್ತು ನಾ ಈಗ ಅದು ಪೋಸ್ಟರ್ ಹಾಕಿದೆ ಎಂತಕ್ಕೆ ಎಲ್ಲವಕ್ಕೆ ಒಂದೇ ಲೆಕ್ಕಲ್ಲಿ ರೇಟಲ್ಲಿ ಸಿಕ್ಕಕು ಅಂತ.
ನಿಮ್ಮ ಹಂದಿಗೆಲ್ಲ. ಹಾಂ, ಎಲ್ಲವಕ್ಕೂ ಒಂದೇ ರೇಟ್.
ಹಾಂ, ಒಂದೇ ಲೆಕ್ಕಲ್ಲಿ ಮನೆಗೆ ಬಂದರೆ ಡೈರೆಕ್ಟ್ ಅವಕ್ಕೆ ನಾವು ಎಂಥ ರೇಟ್ ಹೇಳುವೆ ಅವಕ್ಕೆ ಅದು ಸಿಕ್ಕಿದೆ.
ಹಾಂ, ಅದೇ ಅದೇ. ಹೌದು.
250 250 ಸಿಕ್ಕಿದೆ ಅವಕ್ಕೆ.
ಹಾಂ ಹಾಂ ಹಾಂ, ನೀವು
ಹೊರಗೆ ತಾರೆ ಅಂಗಡಿಯವು ತಕೊಂಡು ಮತ್ತೆ ಜಾಸ್ತಿ ಮಾಡಿ ಮಾರುವೆ.
ಹಾಂ ಹಾಂ, ಅಂದರೆ ಅವಕ್ಕೆ ಅಂಗಡಿ ಬಾಡಿಗೆ ಅವು ಅಲ್ಲಿ ಅದರ ಕೊಚ್ಚೋಕು ಅದು ಇದೆಲ್ಲ ಸಮಸ್ಯೆಗಳು.
ಹಾಂ, ಹೌದು ಹೌದು. ಹ್ಞೂ, ಹೌದು.
ಅಂಗಡಿ ರೇಟ್ನ ಬಗ್ಗೆ ನಾವು ಮಾತಾಡೋಂಗಿಲ್ಲ, ಯಾಕೆಂದರೆ ಇದು ನಾವು ಒಂದು ಹಬ್ಬದ ಲೆಕ್ಕದಲ್ಲಿ ಒಂದು ಆಫರ್ ಅಷ್ಟೇ, ಒಂದು ಆಟಿ ಅಮಾವಾಸ್ಯೆ ಲೆಕ್ಕದಲ್ಲಿ ಒಂದು ಆಫರ್ ಅಷ್ಟೇ.
ಮಾತಾಡುವಂಗಿಲ್ಲ. ಹಾಂ, ಹಬ್ಬದ ಅಮಾವಾಸ್ಯೆ ಲೆಕ್ಕದಲ್ಲಿ. ಹೌದು
ಅಂಗಡಿಯವರ ವಿಷಯ ನಾವು ಮಾತಾಡೋಂಗಿಲ್ಲ, ಯಾಕೆಂದರೆ ಅಲ್ಲಿ ಬಾಡಿಗೆ ಕಟ್ಟೋಕು, ಪಂಚಾಯತ್ ಕಟ್ಟೋಕು, ಅದರ ಸ್ವಚ್ಛತೆ ಬಗ್ಗೆ ನೋಡೋಕು, ಅಲ್ಲಿ ಕೆಲಸಕ್ಕೆ ಜನ ಇಸ್ಕಂಕು, ಮತ್ತು ಬೇರೆ ಬೇರೆ ವಿಷಯ ಆಗಿದ್ದಾವೆ.
ಹೌದು ಹೌದು. ಹಾಂ,
ಕರೆಂಟ್ ಬಿಲ್ಲಿಂದ ಹಿಡಿದು ಪ್ರತಿಯೊಂದು ಕೂಡ ಅವು ಮಾಡಕ್ಕದೆ ಅಂಗಡಿಯವು.
ಹೌದು, ಪ್ರತಿಯೊಂದು ಕಟ್ಟೋದು. ಹೌದು,
ಆದ ಕಾರಣ ಅಂಗಡಿಯವರ ವಿಷಯದ ಬಗ್ಗೆ, ಬಿಸ್ನೆಸ್ ಬಗ್ಗೆ ನಾವು ಮಾತಾಡಲಿಕ್ಕಿಲ್ಲ. ಈಗ ನೀವು ಕೊಡಿದರೆ 250ಕ್ಕೆ ನೀವು ಮಾಂಸ ಕೊಡ್ತಿದ್ದೀರಿ.
ಮಾತಾಡುವಂಗಿಲ್ಲ. ನಾವು 250ಕ್ಕೆ ಅಂಗಡಿಯಕ್ಕೂ ಕೊಡ್ದಾರೆ 250 ಕೊಡುದು.
ಇದೀಗ ನೇರ ನೇರ.
ನೇರ ನೇರ.
ಹಾಂ ಅಲ್ಲ, ಲೋಕಲ್ ವೋಕಲ್ ಅಂತ ಹೇಳುವಂಥ ಒಂದು ವಿಚಾರಕ್ಕೆ ನೀವು ಬಂದಳರಿ.
ಹಾಂ, ಎಂತ ಇಲ್ಲ. ಹೌದು.
ನೇರ ನೇರ ನಿಮ್ಮ ಕಡೆ 250ಕ್ಕೆ ಮಾಂಸ ತಕೊಂಡು ಹೋಗುವಂಥ ದರ ಈಗ ನಿಮ್ಮ ಮನೆಗೆ ಬಂದು 250ಕ್ಕೆ ತಗೊಂಡು ಹೋಗಿ ಹೇಳುವಂಥದ್ದು.
ಹಾಂ ಹಾಂ, ಮನೆಗೆ ಬಂದು ಹಾಂ, ಮನೆಗೆ ತಗೊಂಡು ಹೋಗಿ ಅಂತ.
ಅಂದರೆ ನಿಮಗೆ ಸಹ ಒಂದು ಒಳ್ಳೆಯ ಒಮ್ಮೆಗೆ ಬಿಸ್ನೆಸ್ ಆದೆ, ಒಳ್ಳೆಯ ವಿಷಯ.
ಹೌದು ಹೌದು. ಹಾಂ, ಹೌದು.
ಯಾಕೆಂದರೆ ಅತಿ ಅಗತ್ಯ ಉಂಟು. ನಿಮ್ಮ ಕೈಲ ಈ ಮರಿಗೆ ಹೆಂಗೆ ರೇಟ್?
ಮರಿಗೆ ಒಂದು ಮರಿಗೆ 5,500 6,000.
5,500 6,000 ಉಂಟು ಅಲ್ಲ ಒಂದು ಮರಿಗೆ.
ಹಾಂ, 6,000. ಹಾಂ ಹಾಂ,
ನಾವು ತಕ್ಕನ 2.5 ಇತ್ತು.
2.5. ನಾವು ಫುಲ್ಲು ಒಂದು ಸೆಟ್ಟಲ್ಲಿ ಒಂದು 6-7 ಮರಿ ಇದ್ದರೆ ಅದಕ್ಕೆ 5,000ದಂಗೆ ಕೊಟ್ಟೆ.
ಹಾಂ, ಹೌದಲ್ಲ.
ಹಾಂ, ಫುಲ್ಲು ಒಂದು ಸೆಟ್ ಒಂದು.
ಹಾಂ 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 ಹಾಂ, ಹಾಗೆ. ಹಾಂ, ತುಂಬ ತಗೊಂಡ್ರು ಕೂಡ ಆಫರ್ ಉಂಟು, ಆಫರ್ ಉಂಟು.
ಹಾಂ, ಆಫರ್ ಉಂಟು.
ಒಳ್ಳೆ ಒಳ್ಳೆ.
ಹಾಂ, ಒಂದು ತಾಯಿನ ಮಕ್ಕ ಪೂರ ತಕ್ಕಂದರೆ, ಎಲ್ಲ ತಕ್ಕಂದರೆ 5,000ದಂಗೆ ಕೊಟ್ಟೆ ನಾವು.
ಹಾಂ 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 ಹಾಂ, ಆಫರ್ ಉಂಟು. ಓ ಹೋ ಹೋ ಹೋ, ಖಂಡಿತ ಒಳ್ಳೆಯ ವಿಷಯ.
ಹಾಂ, ಆಫರ್ ಉಂಟು.
ನಾನು ಒಮ್ಮೆ ಪೆರಾಜೆಗೆ ಹೋಗಿದ್ದೆ.
ಹಾಂ
ಪೆರಾಜೆ ನೆಂಟರಿಗತ್ತಾರೆ ನಮಗೆ ಭಾರಿ ಖುಷಿ. ಅಲ್ಲಿಗೆ ಹೋಗಿದರೆ ಅವರ ಒಂದು ಆತಿಥ್ಯ ಬೇರೆ.
ಹಾಂ
ಅಲ್ಲಿಗೆ ಹೋಗಿ ಹಂದಿ ತಂದಿದ್ದೆ.
ಹಾಂ,
ಅಲ್ಲಿ ಭಾರಿ ಕಷ್ಟ ಆಗಿದೆ. ಇದು ಹಕ್ಕಲ್ಲೇ ಸಿಕ್ಕಿದೆ ನಮಗೆ, ಮತ್ತು ಸುಲಭದಲ್ಲಿ ಸಿಕ್ಕಿದೆ, ಮತ್ತು ಒಳ್ಳೆ ಬ್ರೀಡ್ ಕೂಡ.
ಹೌದು, ಹಕ್ಕಲು ಸಿಕ್ಕಿದೆ. ಹೌದು ಹೌದು.
ಸಾಧಾರಣ ಅದು ಎಷ್ಟು ಒಂದು 2.5 ಕ್ವಿಂಟಲ್ ಎಲ್ಲ ಬರುವಂಥದ್ದು ಬಂದದ್ದಲ್ಲ ಅದೇ.
2.5 ಕ್ವಿಂಟಲ್ನ ಮೇಲೆ ಬಂದವೆ. ಹಾಂ, ಬಂದವೆ. 1.5 ವರ್ಷದ ಮೇಲೆ ಹಾಕು ಅಷ್ಟು ಬಾಕಿ ಅಷ್ಟು ಬಂದವೆ.
ಹಾಂ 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 ಹಾಂ, ಅದೇ ಅದೇ. ನೀವು ಇನ್ನು ನೆಕ್ಸ್ಟ್ ಬ್ರೀಡ್ ಚೇಂಜ್ ಮಾಡ್ರೆ ಏನು?
ನಾವು ಇನ್ನು ಸಣ್ಣ ಜಾತಿ ಸಾಂಕಮ ಅಂತ ಒಂದು ಆಸೆ ಹುಟ್ಟಿತು ಮನಸ್ಸಲ್ಲಿ.
ಹಾಂ, ಅದೇ ಅದೇ ಅದೇ.
ಅಂದರೆ ಅದು ಮಾರ್ಕೆಟ್ ಜಾಸ್ತಿ ಇತ್ತು ಸಣ್ಣ ಜಾತಿಗೆ.
ಸಣ್ಣ ಜಾತಿಗೆಲ್ಲ.
ಹಾಂ, ಸಣ್ಣ ಜಾತಿಗೆ ಈ ಚಾಮುಂಡಿ ಗಡಿಗೆಲ್ಲ ತಕೊಂಡು ಹೋಗುವಂಥದ್ದು.
ಹಾಂ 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 ಹಾಂ, ಗಡಿಗೆ ಮತ್ತು ನಮ್ಮ ಧರ್ಮದೇವ ಎಲ್ಲ ಹಾಕೋಣ.
ಧರ್ಮದೇವ ಕಾಕನ 6-7 ಎಲ್ಲ ತಕೊಂಡೋದೆ.
ಓ, ಧರ್ಮದೇವ ಹಾಕೋಣಲ್ಲ.
ಹಾಂ, ಧರ್ಮದೇವಕ್ಕೆ ಒಂದೇ ಇದರಲ್ಲಿ.
ಹಾಂ ಹಾಂ ಹಾಂ, ಒಂದೇ ಕಡೆ ಒಂದೇ ಕುಟುಂಬದಲ್ಲಿ ಅದು ಬೇಕಾದೆ ಅಲ್ಲ.
ಹಾಂ, ಒಂದೇ ಕಡೆ. ಹಾಂ ಹಾಂ, ಆಗ ಅವಕ್ಕೆ ಮಾಂಸ ಜಾಸ್ತಿ ಅದೇ, ಹಂದಿ ಬೇಕಾದೆ.
ಹಾಂ ಹಾಂ, ಹಂದಿ ಜಾಸ್ತಿ ಬೇಕಾದೆ.
ಹಾಂ, ಜಾಸ್ತಿ ಬೇಕಾದೆ.
ಹಾಂ, ಸಣ್ಣ ಹಂದಿ ಅಂದರೆ ಒಂದು 60-70 kg ನಿಮ್ಮ ಲೆಕ್ಕಾಚಾರ ಹಂಗೆ ಅಲ್ಲ.
ಹಾಂ ಹಾಂ, 60-70 kg. ಹಾಂ, ಹಾಗೆ ಒಬ್ಬೊಬ್ಬ ಕೆಲವು ಕುಟುಂಬದಲ್ಲಿ ಒಬ್ಬೊಬ್ಬ ಒಂದು ಮನೆ 2-3 ಕಟ್ಸುವೆ.
ಹೌದು ಹೌದು ಹೌದು.
ಆಗ ಮಾಂಸ ಜಾಸ್ತಿ ಆದ ಹೇಳುವ ಕಾರಣಕ್ಕೋಸ್ಕರ ನಾಗೆ ಸಣ್ಣ ಹಂದಿ ಮಾಡಮತ್ತ.
ಸಣ್ಣ ಹಂದಿ ಸಾಕುದು.
ಹಾಂ,
ಮತ್ತು ನಿಮಗೆ ಇದು ಇಷ್ಟು ಜಾಗದಲ್ಲಿ ಸುಮಾರು ಸಾಕಬೇಕು.
ಸುಮಾರು ಸಂಖ್ಯೆ.
ಶೆಡ್ ದೊಡ್ಡ ಶೆಡ್ ಅಲ್ಲ
ಹೌದು, ಒಂದು 60 ಇದ್ದ, ಈಗ ಖಾಲಿ ಆಗ್ತದೆ.
ನಿಮ್ಮೊಟ್ಟಿಗೆ ಅಲ್ಲ.
ಹಾಂ,
ಹಾಂ ಹಾಂ ಹಾಂ, ಹಾಗೆ ಹಾಗೆ ಒಂದು ಒಳ್ಳೆ ವಿಷಯ.
ಹಂಗೆ. ಹಾಂ,
ಮತ್ತು ಈ ಗಡಿಗೆ ಒಕ್ಕನ ಬೇಕಾದೇನಲ್ಲ?
ಗಡಿಗೆ ಹೊಕ್ಕನ ಹೆಚ್ಚಿಗೆ ತಗೊಂಡು ಹೋಗ್ತೇವೆ.
ಅದೇ ಅದೇ ಅದೇ.
ಅದು ಗಡಿಗೆ ಕೇಳುದೇ 70ರಿಂದ ಒಳಗೆ.
70ರಿಂದ ಒಳಗೆ.
ಒಳಗೆ, ಅದಕ್ಕಿಂತ ದೊಡ್ಡದು ತಗೊಂಡು ಹೋದ್ಲೆ.
ಹಾಂ ಹಾಂ. ಅದು ನಿಮ್ಮ ಕಡೆ ಈಗ ಸಿಗ್ತಾ ಇಲ್ಲ.
ಹಾಂ, ಅದೀಗ ಖಾಲಿ ಆಗುಟ್ಟು.
ನಿಮ್ಮೊಟ್ಟಿಗೆ ದೊಡ್ಡ ಹಂದಿ, ದೊಡ್ಡ ಹಂದಿ ಇರುವುದಲ್ಲ?
ಹಾಂ, ದೊಡ್ಡ ಹಂದಿ ಇರುದು.
ಅದೇ ಅದೇ ಅದೇ.
ಹಾಗೆ.
ಆದಣ್ಣ, ನೀವು ಮಾತಾಡೋದು ಖುಷಿ ಆಯ್ತು. ಅಂದರೆ ನಾವಿಗೆ ಎಲ್ಲ ಕಾಲ್ ಬಾಕನ ನಾವು ಪೋಸ್ಟರ್ನ ಸ್ಟೇಟಸ್ಲಿ ಹಾಕಿದ್ರೆ ಅಥವಾ ಬೇರೆ ಗ್ರೂಪ್ಗಳಿಗೆ ಹಾಕಿದ ಕೂಡಲೇ ನಮಗೆ ಪರ್ಸನಲ್ ಆಗಿ ಮೆಸೇಜ್ ಬಾಕಿ ಶುರು ಅದೇ.
ಹೌದು ಹೌದು ಹೌದು
ಅದಕ್ಕೆ ಇದನ್ನೇ ಕಳಿಸಿಬಿಟ್ರೆ ನೋಡಿ, ಈಗ ವಾಪಸ್ ಕಾಲ್ ಬಾಕಿ ಶುರು ಆಯ್ತು.
ಹೌದು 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 ಹೌದು
ಸಿಕ್ಕಾಪಟ್ಟೆ ಪೋಸ್ಟರ್ ವೈರಲ್ ಆಗಿ ಸಿಕ್ಕಾಪಟ್ಟೆ ಬಿಸಿ.
ಹೌದು ಹೌದು. ಬಿಸಿ ಅವಳು.
ಬಟ್ ಸತ್ಯದ ಮಾತು ಅಂದರೆ ಖುಷಿ ಆಯ್ತು.
ಅದೇ.
ಎಲ್ಲವಕ್ಕೂ ಕೂಡ ಆಟಿ ಅಮಾವಾಸ್ಯೆದ ಶುಭಾಶಯಗಳು. ಅದರಲ್ಲಿ ಹಂದಿ ಮಾತ್ರ ಅಲ್ಲ, ಆಟಿನ ಏನು ಕಷಾಯ ಉಂಟು, ಆಟಿನ ಕಷಾಯನ ಕೂಡ ನಾವೆಲ್ಲ ಸೇವಿಸುವ.
ಹೌದು ಹೌದು
ಅಂದರೆ ಅಷ್ಟು ಅತ್ಯಂತ ಆಯುರ್ವೇದಿಕ್ ಆಗಿರುವಂಥ ಕಷಾಯ ಆಟಿ ಕಷಾಯ. ಆ ದಿನ ಬೆಳಿಗ್ಗೆ ಆಟಿ ಕಷಾಯ ಕುಡಿದರೆ ಮತ್ತೆ ಮಧ್ಯಾಹ್ನ ಮತ್ತು ಕತ್ತಲೆಗೆ ಹಂದಿಗೆ ಇಪ್ಪು.
ಹೌದು ಹೌದು ಹೌದು
ಮಾಂಸ ಕುಮಾರಣ್ಣನಲ್ಲಿ ರೆಡಿ ಇದ್ದದೆ.
ಹೌದು.
ಬೇಕುತ್ತಿದ್ದರೆ ನಂಬರ್ ಉಂಟು, ಬುಕ್ ಮಾಡಿ ಕಣಿ.
ಹಾಂ, ನಂಬರ್ ಉಂಟು. ಹಾಂ,
ಎಷ್ಟು ಈ ಥರ ಬ್ಯುಸಿ ಆದರೆ ಮಾಂಸ ಸಿಕ್ಕಿದೆ ಇಲ್ಲ, ಬಟ್ ನಂಗೆ ಗೊತ್ತಲೇ ಅಂತೂ ನೀವೊಂದು
ಹೆಚ್ಚಿನ ಅಂಶ ಡೌಟ್ ಎಲ್ಲ ಬುಕ್ಕಿಂಗ್ ಎಲ್ಲ ಆಟು ಈಗ.
ಬುಕ್ಕಿಂಗ್ ಆಗುವ ಸಾಧ್ಯತೆ ಬಹುತೇಕ ಉಂಟು.
ಹಾಂ, ಹೌದು
ಒಂದು ಫೋನ್ ಮಾಡಿ ನೋಡಿ. ಕೆಲವು ಈಗ ಬೇಕು ಬೇಡ ಬೇಕು ಬೇಡ ತಿಳಿಯಿದ್ದವೆ ಅಂಥದ್ದಿದ್ದದೆ, ಕೆಲವಕ್ಕೆ ಏನೋ ಒಂದು ಅರ್ಜೆಂಟ್ಗಿದ್ದವೆ.
ಹೌದು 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 ಹೌದು
ಅಂಥ ಚಾನ್ಸಸ್ ಸಿಕ್ಕಿಕ್ಕೂ ಸಾಕು.
ಹೌದು.
ಒಂದು ನಿಮಗೆ ಬೇಕುತ್ತಿದ್ದರೆ ಫೋನ್ ಮಾಡಿ ಕಣಿ, ನಂಬರ್ ನಾನು ಹಾಕಿದ್ದೇನೆ. ಓಕೆ, ಎಲ್ಲವಕ್ಕೂ ಧನ್ಯವಾದಗಳು.
ಸರಿ, ನಮಸ್ತೆ.
ನಮಸ್ತೆ.